Hey, hi everyone, good morning. ಇವತ್ತು ನಾನು ಹಾಗೆ ಸುಮ್ಮನೆ ಕೂತಿದ್ದೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇತ್ತು. ಸೊ ಹಾಗೆ ಒಂದು ವಿಡಿಯೋ ಮಾಡಿದೆ. ನಮ್ಮ ಕಲಘಟಗಿ ಹೋಗೋ ರೋಡಲ್ಲಿ ಎಷ್ಟು ಚಂದ ನೇಚರ್ ಇದೆ ಗೊತ್ತಾ? ನೋಡಿದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚಂದ ಐತೆ. ನಿಮಗೆ ತೋರಿಸ್ತೀನಿ ಇವಾಗ ಯಾವ ರೀತಿ ಇದೆ ಅಂತ. ಕ್ಲೈಮೇಟ್ ಫುಲ್ ಹಸಿರು ಹಸಿರಾಗಿ ನೋಡೋಕೆ ಎಷ್ಟು ಚಂದ ಕಾಣುತ್ತೆ ಅಂದರೆ, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ನೋ ಅಷ್ಟು ಚಂದ ಕಾಣುತ್ತೆ. ನೋಡಿ ಇವಾಗ ಹೇಗಿದೆ ಅಂತ. ಮಳೆ ಒಂದಾಗ್ತಿದೆ ಮತ್ತು ಪ್ಲಸ್ ಹಸಿರು ಹಸಿರಾದ ಗಿಡಗಳು ನೋಡ್ತಾ ಇದ್ರೆ ಪಾ, I loved it really. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನುಗ್ಗಿಕೆರೆ ಹತ್ರ ಹೋಗೋದಿದೆ ಅಲ್ಲ, ಧಾರವಾಡ ಕಲಘಟಗಿ ಹೋಗೋ ರೋಡ್, ಆ ಒಂದು ಪ್ಲೇಸ್. ಸೊ ನಂಗೆ ನೋಡಿದ ಕೂಡ ತುಂಬ ಇಷ್ಟ ಆಯಿತು. ಸೊ ಹಾಗೆ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಎನಿವೇಸ್, ಇಷ್ಟ ಹೇಳಬೇಕಾಗಿತ್ತು. ಸೊ ಇಷ್ಟೊಂದು ಚಿಕ್ಕ ವಿಡಿಯೋ ಮಾಡಿ ತೋರಿಸ್ದೆ. And thank you so much ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ.